Welcome back to Thaswika Sudha YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಚಾಲೆಂಜ್ನ ಕೊಡ್ತಾ ಇದ್ದೀನಿ. ತರ್ಟಿ ಡೇಸ್ ಅದನ್ನು ನೀವು ಕಂಪ್ಲೀಟ್ ಮಾಡೋದ್ರಿಂದ ನಿಮ್ಮಲ್ಲಿ ನಿಮಗೆ ಕಾನ್ಫಿಡೆಂಟು ಮತ್ತು ನಿಮ್ಮಲ್ಲಿ ನಿಮಗೆ ಪ್ರೌಡ್ ಫೀಲು ಆ್ಯಂಡ್ ನೀವೇನಾದರೂ ಲೈಫಲ್ಲಿ ಅಚೀವ್ ಮಾಡ್ತೀರಾ, ಸಾಧನೆಯನ್ನು ಮಾಡ್ತೀರಾ ಅಂತಲೇ ಹೇಳ್ತೀನಿ. Habit that will transform you in thirty days or one month. One month challenge ತಗೊಂಡ್ರಿ ಅಂದರೆ ಖಂಡಿತ ಈಗಿರೋ ವ್ಯಕ್ತಿತ್ವ ಏನಿದೆ ಅದಕ್ಕಿಂತ ಇನ್ನೂ ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ಗುಣವನ್ನು ನೀವು ನಿಮ್ಮಲ್ಲಿ ನೋಡ್ಬೋದು. ಇದನ್ನು ಫಾಲೋ ಮಾಡೋದ್ರಿಂದ ನಿಮ್ಮಲ್ಲಿ ಕಾನ್ಫಿಡೆಂಟ್ ಅನ್ನೋದು ಜಾಸ್ತಿ ಆಗುತ್ತೆ, ನಿಮಗೆ ನಿಮ್ಮ ಮೇಲೆ ಪ್ರೌಡ್ ಫೀಲ್ ಆಗುತ್ತೆ ಮತ್ತು ಲೈಫು ಒಂದು ಒಳ್ಳೆ ಟ್ರಾನ್ಸ್ಫಾರ್ಮ್ನ ಪಡ್ಕೊಳ್ಳುತ್ತೆ. ಈ ಚಾಲೆಂಜ್ನ ನಾನು ಡೈಲಿ ಅಕ್ಸೆಪ್ಟ್ ಮಾಡಿಕೊಂಡೇ ಮಾಡ್ಕೊಂಡು ಹೋಗ್ತಿರೋದು. ಅಂಥ ಚಾಲೆಂಜ್ನ ನೀವು ಕೂಡ ಮಾಡಬಹುದು. ಮನ್ಸೊಂದಿದ್ರೆ ಮಾರ್ಗ ಅಂತ ಹೇಳ್ತಾರಲ್ವ, ಮನ್ಸು ಮಾಡಿದ್ರೆ ಖಂಡಿತ ಯಾವುದೇ ವ್ಯಕ್ತಿ ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು. ಸೊ ಈ ಚಾಲೆಂಜ್ಗಳು ಯಾವುದು ಅಂತ ತಡ ಮಾಡದೆ ವಿಡಿಯೋನ ಶುರು ಮಾಡ್ತೀನಿ. ಆ, ನೀವಿನ್ನೂ ಹೊಸಬ್ರಾಗಿ ನನ್ನ ಚಾನಲ್ನಲ್ಲಿ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ವಿಡಿಯೋನ ಶುರು ಮಾಡೋಣ ಬನ್ನಿ. ಫಸ್ಟ್ ಚಾಲೆಂಜ್ ಬಂದು wake up early at five A M. Morning ಐದು ಗಂಟೆಗೆ ಎದ್ದೇಳೋದು ಒಂದು ಒಳ್ಳೆಯ ಅಭ್ಯಾಸ. ಇದನ್ನು ರೂಢಿಸ್ಕೊಳ್ಳೋದ್ರಿಂದ ನಿಮ್ಮ ದಿನ ಎಲ್ಲ ಆ, ಚೆನ್ನಾಗಿರುತ್ತೆ ಮತ್ತು ಟೈಮ್ ಜಾಸ್ತಿ ಸಿಗುತ್ತೆ ನಿಮಗೆ. ಮತ್ತು ಅದ್ರ ಜೊತೆಗೆ ಬೇಗ ಎದ್ದೇಳೋದ್ರಿಂದ ಬೇಗ ಕೆಲಸಗಳೆಲ್ಲ ಮುಗಿಯುತ್ತೆ. ಆಗಿಲ್ಲ ಅಂದವರು morning at least six o'clock ಆದರೂ ಎದ್ದೇಳಬೇಕು. ಇನ್ನು ಸೆಕೆಂಡ್ ಚಾಲೆಂಜ್ ಬಂದು meditate for five minutes daily. Morning ಎದ್ದ ತಕ್ಷಣ ಒಂದು ಐದು ನಿಮಿಷ ನೀವು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ದಿನ ಎಲ್ಲ ಚೆನ್ನಾಗಿರುತ್ತೆ. ಐದು ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ನಿಮಗೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಪೇಷನ್ಸ್ ಅನ್ನೋದು ಬರುತ್ತೆ ಮತ್ತು ಎಲ್ಲದನ್ನು ನೀವು ಪಾಸಿಟಿವ್ ಆಗಿ ತಗೊತೀರಾ. ಇದರಿಂದ ನೀವು ಮೆಡಿಟೇಷನ್ನ ಮಾಡಿ. ಆಗುತ್ತೆ ಅಂದರೆ ಕಾಲು ಗಂಟೆ ಕೂಡ ಮೆಡಿಟೇಷನ್ನ ಮಾಡ್ಬೋದು. ಅಟ್ಲೀಸ್ಟ್ ದಿನದಲ್ಲಿ ಐದು ನಿಮಿಷ ಮಾರ್ನಿಂಗ್ ಎದ್ದ ತಕ್ಷಣ ಮೆಡಿಟೇಷನ್ನ ಮಾಡಿ. ಇನ್ನು ಥರ್ಡ್ ಚಾಲೆಂಜ್ ಬಂದು exercise or physical activity daily ಇರಲೇಬೇಕು. ನೀವು ಡೈಲಿ ಟೆನ್ ಕೆ ಸ್ಟೆಪ್ಸು ಅಥವಾ ಒನ್ ಅವರ್ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಡೈಲಿ ನೀವು ಎಕ್ಸಸೈಸ್ ಅಥವಾ ಫಿಸಿಕಲ್ ಆಕ್ಟಿವಿಟಿನ ಮಾಡಿ. ಇದೊಂದು ಒಳ್ಳೆಯ ಅಭ್ಯಾಸ. ವಾರದಲ್ಲಿ ಐದರಿಂದ ಆರು ದಿನ ಮಾಡೋದ್ರಿಂದ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಇದನ್ನ ಸ್ಕಿಪ್ ಮಾಡಬೇಡಿ. ಡೈಲಿ ಫಿಸಿಕಲ್ ಆಕ್ಟಿವಿಟಿ ಅಥವಾ ಎಕ್ಸಸೈಸ್ ಅನ್ನೋದು ತುಂಬಾನೇ ಮುಖ್ಯ. ಇದನ್ನಂತೂ ಮಿಸ್ ಮಾಡಬೇಡಿ. ಈ ಚಾಲೆಂಜ್ನ ನೀವು ಮಾಡಲೇಬೇಕು.
ಇನ್ನು ಫೋರ್ತ್ ಚಾಲೆಂಜ್ ಬಂದು ಡೈಲಿ ನೀವು ತ್ರೀ ಟು ಫೋರ್ ಲೀಟರ್ಸ್ ವಾಟರ್ನ ಕುಡಿಬೇಕು. ಎಷ್ಟೋ ಜನ ನೀರನ್ನೇ ಕುಡಿಯಲ್ಲ. ನೀರು ಕುಡಿದೇ ಇರೋದ್ರಿಂದ ಎಷ್ಟೋ ಪ್ರಾಬ್ಲಮ್ಗಳಾಗುತ್ತೆ. ಚೆನ್ನಾಗಿ ನೀರು ಕುಡೀರಿ. ನೀರು ಕುಡಿಯೋದ್ರಿಂದ ನಿಮ್ಮ ಡೈಜೆಷನ್ ಚೆನ್ನಾಗಾಗುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ, ಸ್ಕಿನ್ ಚೆನ್ನಾಗಾಗುತ್ತೆ. ಈ ಚಾಲೆಂಜ್ನಂತೂ ಖಂಡಿತ ಮಾಡಬೇಕು. ನಿಮ್ಮ ವೆಯ್ಟಿಗೆ ತಕ್ಕನಾಗೆ ನೀವು ನೀರನ್ನು ಕುಡಿದ್ರೆ ಖಂಡಿತ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಫಿಫ್ತ್ ಚಾಲೆಂಜ್ ಬಂದು take cold shower or hot shower every day. ನೀವು ಈ ಸ್ನಾನ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಡರ್ಟ್ ಇತ್ತು ಅಂದರೆ, ಬ್ಯಾಡ್ ಬ್ಯಾಕ್ಟೀರಿಯಾಸ್ ಇತ್ತು ಅಂದರೆ ಹೋಗುತ್ತೆ. ದಿನವೆಲ್ಲ ಆ್ಯಕ್ಟಿವ್ ಆಗಿರ್ತೀರ. ನೀವು ಬಿಸಿನೀರು ಸ್ನಾನನಾದರೂ ಮಾಡಿ, ತಣ್ಣೀರು ಸ್ನಾನನಾದರೂ ಮಾಡಿ, ಬಟ್ ಡೈಲಿ ಮಾಡಿ. ಯಾವತ್ತೂ ಮಿಸ್ ಮಾಡಬೇಡಿ ಸ್ನಾನ ಮಾಡೋದನ್ನ. ಸ್ನಾನ ಮಾಡೋದ್ರಿಂದ ಆ್ಯಕ್ಟಿವ್ ಆಗಿರ್ತೀರ ದಿನ ಪೂರ್ತಿ. ಅದನ್ನಂತೂ ಮಿಸ್ ಮಾಡಬೇಡಿ. ಇನ್ನು ಸ್ನಾನ ಮಾಡೋದ್ರಿಂದ ಸ್ಟ್ರೆಸ್ ಕೂಡ ರೆಡ್ಯೂಸ್ ಆಗುತ್ತೆ. ಸ್ನಾನ ಮಾಡೋದಂತೂ ಡೈಲಿ ನೀವು ಮಿಸ್ ಮಾಡಲೇಬೇಡಿ. ಇನ್ನು ಸಿಕ್ಸ್ ಪಾಯಿಂಟ್ ಬಂದು get sunlight ten to fifteen minutes daily. ಇವಾಗ ನೀವು ಹತ್ತರಿಂದ ಹದಿನೈದು ನಿಮಿಷ ಸನ್ಲೈಟ್ನ ತಗೊಳ್ಳೋದ್ರಿಂದ ನಿಮಗೆ ವಿಟಮಿನ್ ಡಿ ಸಿಗುತ್ತೆ, ದಿನ ಎಲ್ಲ ಆ್ಯಕ್ಟಿವ್ ಆಗಿರ್ತೀರ, ಮತ್ತು ಒಳ್ಳೆ ಎನರ್ಜಿ ಕೂಡ ಸಿಗುತ್ತೆ ನಿಮಗೆ. ಡೈಲಿ ನೇಚರ್ ಜೊತೆ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಸಿಕ್ಕಿದ್ರೆ ಖಂಡಿತ ಸ್ಪೆಂಡ್ ಮಾಡಿ. ಆಗಿಲ್ಲ ಅಂದವರು ವಾರದಲ್ಲಿ ಒಂದು ದಿನವಾದರೂ ನೀವು ನೇಚರ್ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ಇದರಿಂದ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ, ನಿಮ್ಮ ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ಚೆನ್ನಾಗಾಗುತ್ತೆ. ಸೊ ಡೈಲಿ ಈ ಚಾಲೆಂಜ್ನ ಮಾಡಲೇಬೇಕು. ಸೆವೆನ್ ಪಾಯಿಂಟ್ ಬಂದು ಫಾಲೋ ಎ ಹೆಲ್ದಿ ಡಯೆಟ್. ಒಳ್ಳೆ ಡಯೆಟ್ನ ಫಾಲೋ ಮಾಡಿ. ಆದಷ್ಟು junk food, oily food, bakery items ಮತ್ತು ಸ್ಟ್ರೀಟ್ ಫುಡ್ಡು ಇವನ್ನೆಲ್ಲ ಅವಾಯ್ಡ್ ಮಾಡಿ. ಮನೆ ಊಟಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಿ. ಕರೆಕ್ಟ್ ಟೈಮ್ಗೆ ಮೂರು ಮೀಲ್ನು ತಿನ್ನಿ. ಡಯೆಟು ಬ್ಯಾಲೆನ್ಸ್ಡ್ ಆಗಿರಲಿ. ಚೆನ್ನಾಗಿ ಊಟ ಮಾಡಿದ್ರಿ ಅಂದರೆ ಚೆನ್ನಾಗಿ ಆರೋಗ್ಯವಾಗಿರ್ತೀರ, ನಿಮ್ಮ ಲೈಫ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಏಯ್ತ್ ಪಾಯಿಂಟ್ ಬಂದು ಕನ್ಸ್ಯೂಮ್ ಲೆಸ್ ಶುಗರ್. ಸಕ್ಕರೆಯನ್ನು ಕಡಿಮೆ ತಿನ್ನಿ. ಅಂದರೆ ಸಕ್ಕರೆಯನ್ನೇ ತಿಂತೀರಾ ಅಂತಲ್ಲ, ಸಕ್ಕರೆ ಇರೋ ಅಂಥ ಐಟಮ್ಗಳನ್ನ ತುಂಬ ತಿಂತೀರಾ. ಸೊ ಯಾವ್ಯಾವುದು ಅಂತಲೂ ಕೂಡ ಹೇಳ್ಬಿಡ್ತೀನಿ. ಇವಾಗ bread, bun, biscuit, cool drinks, Maaza, Pepsi, Coca Cola, ಇನ್ನು ಬೇಕ್ರಿಲಿ ಸಿಗೋವಂಥ ಕೇಕ್ಗಳು, ಅದಾದಮೇಲೆ ಫ್ರೂಟ್ಸ್ ಜ್ಯೂಸ್ಗಳು. ಅಂಗಡಿಗಳಲ್ಲಿ ಇವಾಗ ಜ್ಯೂಸ್ ಮಾಡಿಕೊಡ್ತಾರೆ ಅಂದರೆ ಯಥೇಚ್ಛವಾಗಿ ಅದಕ್ಕೆ ಶುಗರ್ನ ಆ್ಯಡ್ ಮಾಡಿ ಜ್ಯೂಸ್ ಕೊಡ್ತಾರೆ. ಈ ಫ್ರೂಟ್ಸ್ ಜ್ಯೂಸಲ್ಲಿ ಜಾಸ್ತಿ ಶುಗರೇ ಇರುತ್ತೆ. ಅದರಲ್ಲಿ ಯಾವುದೇ ಥರ ವಿಟಮಿನ್ಸ್ ಇರಲ್ಲ, ಶುಗರೇ ಜಾಸ್ತಿ ಹಾಕಿ ಜ್ಯೂಸ್ ಕೊಟ್ಟಿರ್ತಾರೆ, ಅದನ್ನು ಕುಡಿಯೋದು. Ketchup, soft drink, cool drink, ice cream, ಇನ್ನೂ ಎಷ್ಟೋ ಥರ ಐಟಮ್ಸ್ ಇರ್ಬೋದು, ಇದರಲ್ಲಿ ಎಲ್ಲ ಶುಗರೇ ಜಾಸ್ತಿ ಇರುತ್ತೆ. ಇದನ್ನ ಅವಾಯ್ಡ್ ಮಾಡಿ. ಕಡಿಮೆ ಸಕ್ಕರೆ ತಿಂದಷ್ಟು ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಕಡಿಮೆ ಸಕ್ಕರೆ ತಿನ್ನೋದ್ರಿಂದ ಬ್ಲಡ್ ಶುಗರು ಕಡಿಮೆ ಇರುತ್ತೆ, ನೆಕ್ಸ್ಟ್ ಹೆಲ್ತ್ ಚೆನ್ನಾಗಿರುತ್ತೆ, ಸ್ಕಿನ್ನು ಚೆನ್ನಾಗಿರುತ್ತೆ. ಸೊ ಕನ್ಸ್ಯೂಮ್ ಮಾಡೋದನ್ನ ಶುಗರ್ನ ಕಡಿಮೆ ಮಾಡಿ, ಆದಷ್ಟು ಕಡಿಮೆ ಮಾಡಿಬಿಡಿ. ಇದರಿಂದ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಚಾಲೆಂಜ್ ಬಂದು ಲಿಮಿಟ್ ಸೋಷಿಯಲ್ ಮೀಡಿಯಾ ಯೂಸ್. ಈ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದಕ್ಕೆ ಲಿಮಿಟೇ ಇರೋದಿಲ್ಲ. ಎಷ್ಟೋ ಜನಕ್ಕೆ ನೋಡಿದ್ದೀನಿ, ತುಂಬ ಜನ ಒಂದು ಬಟ್ಟೆಗೋಸ್ಕರ ಟೂ ತ್ರೀ ಅವರ್ಸು ಸ್ಕ್ರೋಲ್ ಮಾಡಿ ಮಾಡಿ ಆನ್ಲೈನಲ್ಲಿ ಬಟ್ಟೆ ಬೈ ಮಾಡೋದು, ಅಥವಾ ಈ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡ್ತಾ ಹೋಗೋದು, ಇಂಥದನ್ನ ಮಾಡ್ತಾರೆ. ಎಲ್ಲಿ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಮೊಬೈಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಇದಕ್ಕೊಂದು ಲಿಮಿಟ್ ಹಾಕೊಳ್ಳಿ ಮೊಬೈಲ್ನ ಯೂಸ್ ಮಾಡೋದಕ್ಕೆ. ಬಟ್ಟೆ ಇವಾಗ ಒಂದು ಅಂಗಡಿಗೆ ಹೋದರೆ ಒಂದು ಒನ್ ಅವರ್ ಎರಡು ಅವರಲ್ಲಿ ತಂದುಬಿಡ್ಬೋದು. ಡೈಲಿ ಆ ಒಂದು ಆ್ಯಪ್ ಇಟ್ಕೊಂಡು ಏನು ಮಾಡೋದು, ಸ್ಕ್ರೋಲ್ ಮಾಡ್ತಾ ಇದ್ದರೆ ಟೈಮ್ ವೇಸ್ಟ್ ಆಗೋದೇ ಗೊತ್ತಾಗೋದಿಲ್ಲ. ಸೊ ನಿಮಗೆ ಯಾವುದು ಆ್ಯಪ್ ಬೇಡ ಅಂಥ ಆ್ಯಪ್ಗಳನ್ನ ಅನ್ಇನ್ಸ್ಟಾಲ್ ಮಾಡಿ, ಇಲ್ಲ ಮಾಡಲೇಬೇಕು ಅನ್ನೋದಕ್ಕೆ ಒಂದು ಲಿಮಿಟ್ನ ಹಾಕೊಳ್ಳಿ ಯೂಸ್ ಮಾಡೋದಕ್ಕೆ. ನೀವು ಸೋಷಿಯಲ್ ಮೀಡಿಯಾನ ಯೂಸ್ ಕಡಿಮೆ ಮಾಡಿದಷ್ಟು ನಿಮಗೆ ಟೈಮ್ ಜಾಸ್ತಿ ಸಿಗುತ್ತೆ, ನೀವು ಬೇರೆದ್ರಲ್ಲಿ ಫೋಕಸ್ನ ಮಾಡ್ಬೋದು. ಸೊ ಲಿಮಿಟ್ನ ಹಾಕೊಂಡು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿ. ಈ ಚಾಲೆಂಜ್ನ ಎಲ್ಲರೂ ಅಕ್ಸೆಪ್ಟ್ ಮಾಡಲೇಬೇಕು, ಯಾಕಂದರೆ ಟೈಮ್ ವೇಸ್ಟ್ ಆಗ್ತಿರೋದೇ ಅಲ್ಲಾಗಿರುತ್ತೆ. ಇನ್ನು ಟೆಂತ್ ಚಾಲೆಂಜ್ ಬಂದು visualise your goal. Visualise your goal ಅಂದರೆ ಒಂದು ಗೋಲ್ನ ಸೆಟ್ ಮಾಡಿಕೊಂಡು ಅದ್ರ ಕಡೆ ನೀವು ಕೆಲಸ ಮಾಡ್ತಾ ಹೋಗೋದು, ಆ ಗುರಿನ ಸಾಧನೆನ ನೀವು ಅಚೀವ್ ಮಾಡೋದು. ನಿಮ್ಮ ಡೈಲಿ ಗೋಲ್ಗಳು ಕೂಡ ಇರುತ್ತೆ, ಅದನ್ನು ಸೆಟ್ ಮಾಡ್ಕೊಳ್ಳಿ. ಅಥವಾ ಲಾಂಗ್ ಟರ್ಮ್ ಗೋಲ್ಗಳಿರುತ್ತೆ, ಅದನ್ನು ಕೂಡ ಸೆಟ್ ಮಾಡ್ಕೊಳ್ಳಿ. ಅದ್ರ ಕಡೆ ಗಮನವನ್ನು ಕೊಡಿ. ನೀವಿವಾಗ ಡೈಲಿ ಗೋಲ್ಗಳು ಏನೇ ಆಗಿರ್ಬೋದು ಅದನ್ನು ಡೈರಿಗಳಲ್ಲಿ ಬರ್ಕೊಳ್ಳಿ. ಇದರಿಂದ ನಿಮಗೆ ಸ್ಟ್ರೆಸ್ ಕೂಡ ಕಮ್ಮಿ ಆಗುತ್ತೆ. ಲಾಂಗ್ ಟರ್ಮ್ ಗೋಲ್ಗಳನ್ನು ಕೂಡ ಬರ್ಕೊಳ್ಳಿ. ನಿಮಗೆ ಏನೇ ಇಂಥದ್ದು ಬೇಕು, ಈಗ ಮನೆ ಕಟ್ಟಬೇಕು ಅಥವಾ ಡ್ರೆಸ್ ತೊಗೊಬೇಕಾ ಅಥವಾ ಗೋಲ್ಡ್ ತೊಗೊಬೇಕಾ ಅಥವಾ ಕಾರ್ ಬೈ ಮಾಡಬೇಕಾ, ಏನಿರುತ್ತೆ ಅದನ್ನೆಲ್ಲವನ್ನ ಡೈರಿನಲ್ಲಿ ಬರಿತಾ ಹೋಗಿ. ಅದು ಲಾಂಗ್ ಟರ್ಮ್ ಗೋಲ್ ಆಗಿರ್ಬೋದು, ಶಾರ್ಟ್ ಟರ್ಮ್ ಗೋಲ್ ಆಗಿರ್ಬೋದು, ಅಥವಾ ಡೈಲಿ ಏನೇನು ಕೆಲಸಗಳಾಗಬೇಕು ಅಂಥ ಗೋಲ್ಗಳನ್ನು ಕೂಡ ಬರ್ಕೊಳ್ಳಿ. ಇದರಿಂದ ನಿಮಗೆ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನೀವು ಅದನ್ನು ಅಚೀವ್ ಕೂಡ ಮಾಡ್ಬೋದು. ಈ ಚಾಲೆಂಜ್ನ ಪಕ್ಕಾ ಮಾಡಿ, ಇದು ಒಂದು ಒಳ್ಳೆ ಚಾಲೆಂಜು. ಈ ಚಾಲೆಂಜ್ನ ಮಾಡಿ, ಇದು ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ಇನ್ನು ಲೆವೆಂತ್ ಪಾಯಿಂಟ್ ಬಂದು ಸ್ಟಿಕ್ ಟು ಎ ರುಟೀನ್. ಅಂದರೆ ಇವಾಗ ನಿಮ್ಮದು ಬೆಡ್ ಟೈಮ್ ಇರ್ಬೋದು, ವೇಕಪ್ ಟೈಮ್ ಇರ್ಬೋದು, ಅಥವಾ ಮೀಲ್ ಟೈಮ್ ಇರ್ಬೋದು, ಎಕ್ಸಸೈಸ್ ಟೈಮ್ ಆಗಿರ್ಬೋದು, ಅಥವಾ ಡೈಲಿ ಕೆಲಸಗಳದ್ದು ಟೈಮ್ ಆಗಿರ್ಬೋದು, ಅಥವಾ ಹೇರ್ ಕೇರ್ ಟೈಮ್ ಆಗಿರ್ಬೋದು, ಸ್ಕಿನ್ ಕೇರ್ ಟೈಮ್ ಆಗಿರ್ಬೋದು, ಬೇರೆ ಯಾವುದೇ ಗೋಲ್ಗಳಿರಲಿ ಅದಕ್ಕೆ ಆ ರುಟೀನ್ಗೆ ಸ್ಟಿಕ್ ಆನ್ ಆಗಿ ಅದನ್ನು ಬಿಡಬೇಡಿ. ಎಲ್ಲದಕ್ಕೂ ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿ. ಯಾವುದೇ ಕಾರಣಕ್ಕೂ ಒಳ್ಳೆ ಹ್ಯಾಬಿಟ್ಸ್ಗಳಾಗಿರ್ಬೋದು, ಒಳ್ಳೆ ರುಟೀನ್ಗಳಾಗಿರ್ಬೋದು, ಅದನ್ನು ಸ್ಕಿಪ್ ಮಾಡಬೇಡಿ. ಆ ರುಟೀನ್ಗೆ ಸ್ಟಿಕಾನ್ ಆಗಿ ಯಾವುದನ್ನು ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ. ಇನ್ನು ಟ್ವೆಲ್ತ್ ಪಾಯಿಂಟ್ ಬಂದು ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ಗೆ ಒನ್ ಅವರ್ ಸ್ಪೆಂಡ್ ಮಾಡಿ ಡೈಲಿ. ಅದು ಯಾವುದೇ ಸ್ಕಿಲ್ ಇರ್ಬೋದು, ನಿಮ್ಗೆ ಏನು ಕಲಿಬೇಕು ಅನ್ನೋ ಆಸಕ್ತಿ ಇರುತ್ತೆ, ಅದರಲ್ಲಿ ನೀವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮ ಗೋಲ್ನು ಕೂಡ ರೀಚ್ ಆಗ್ಬೋದು. ಇವಾಗ ಸ್ಕಿಲ್ ಇಲ್ಲ ಅಂದವರು ಹೊಸಾದನ್ನ ಕಲಿಯೋದಕ್ಕೆ ಟೈಮ್ನ ಒನ್ ಅವರ್ ಸ್ಪೆಂಡ್ ಮಾಡೋದ್ರಿಂದ ಖಂಡಿತ ನಿಮ್ಮ ಲೈಫಲ್ಲಿ ಡ್ರಾಸ್ಟಿಕ್ ಚೇಂಜ್ ಆಗುತ್ತೆ. ನೀವು ಯಾ ಅದರಲ್ಲಿ ಎಕ್ಸ್ಪರ್ಟ್ ಕೂಡ ಆಗ್ತೀರಾ. ಇನ್ನು ತರ್ಟೀನ್ ಚಾಲೆಂಜ್ ಬಂದು ರೀಡ್ ಬುಕ್ ಡೈಲಿ. ಮಿನಿಮಮ್ ಒಂದು ದಿನದಲ್ಲಿ ಒಂದು ಪೇಜ್ ಆದರೂ ಬುಕ್ ಓದೋದ್ರಿಂದ ನಿಮ್ಮ ನಾಲೆಡ್ಜ್ ಕೂಡ improve ಆಗುತ್ತೆ, ನಿಮಗೆ ನಿಮ್ಮ ಮೇಲೆ ಕಾನ್ಫಿಡೆಂಟ್ ಕೂಡ ಬರುತ್ತೆ. ಹೆಚ್ಚು ತಿಳ್ಕೊಳ್ತಾ ಹೋದಂತೆ ಮನುಷ್ಯನಿಗೆ ನಾಲೆಡ್ಜು, ರೆಸ್ಪೆಕ್ಟ್ ಅನ್ನೋದು ಖಂಡಿತ ಸಿಗುತ್ತೆ. ನಿಮ್ಗೆ ಇವಾಗ ಟೈಮ್ ಇಲ್ಲ ಅಂದರೆ ಮಲ್ಗೋಕ್ಕಿಂತ ಮುಂಚೆ ಒಂದು ಐದರಿಂದ ಹತ್ತು ನಿಮಿಷ ಒಂದು ಪೇಜ್ ಬುಕ್ ಓದೋದ್ರಿಂದ ಎಷ್ಟು ಯೂಸ್ಫುಲ್ ಇದೆ ಅಂತ ನೀವೇ ನೋಡ್ಬೋದು. ಆ ಮೊಬೈಲ್ ನೋಡೋದನ್ನ ಬಿಟ್ಟು ಐದರಿಂದ ಹತ್ತು ನಿಮಿಷ ಮಲ್ಗೋಕ್ಕಿಂತ ಮುಂಚೆ ಬುಕ್ಕನ್ನು ಓದಿ ನೋಡಿ, ನಿಮ್ಮಲ್ಲಿ ನಿಮಗೆ ಎಷ್ಟು ಚೇಂಜಸ್ ಕಾಣಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಇನ್ನು ಫೋರ್ಟೀನ್ ಪಾಯಿಂಟ್ ಬಂದು stay organised and focus on priorities. Stay organised ಅಂದರೆ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ಆರ್ಗನೈಸ್ ಆಗಿ ಇಟ್ಕೊಳ್ಳೋ ಅಂಥದ್ದು. ಇದನ್ನ ಇದನ್ನು ಮಾಡೋದ್ರಿಂದ ಸ್ಟ್ರೆಸ್ ಕೂಡ ಕಮ್ಮಿ ಆಗುತ್ತೆ. ಮತ್ತು ಟೈಮ್ ಮ್ಯಾನೇಜ್ಮೆಂಟ್ನ ಮಾಡ್ಕೊಳ್ಳೋ ಅಂಥದ್ದು, ಯಾವುದೇ ವರ್ಕ್ ಮಾಡ್ತಿರಲಿ, ಬಿಸ್ನೆಸ್ ಮಾಡ್ತಿರಲಿ, ಮನೇದಾಗಲಿ, ಯಾವುದೇ ಆಗಲಿ, ಅದನ್ನು ಆರ್ಗನೈಸ್ ಆಗಿ ಮಾಡ್ಕೊಳ್ಳೋದ್ರಿಂದ ಲೈಫ್ ಬೆಟರ್ ಆಗುತ್ತೆ. ಮತ್ತು ಫೋಕಸ್ ಆನ್ ಪ್ರಿಯಾರಿಟೀಸ್ ಅಂದರೆ ಯಾವ ಕೆಲಸದ ಮೇಲೆ ನೀವು ಪ್ರಿಯಾರಿಟಿನ ಕೊಡಬೇಕು, ಯಾವ ಕೆಲಸಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು ಅನ್ನೋದನ್ನು ನೋಡ್ಕೊಬೇಕು. ಇವಾಗ ಫಸ್ಟು ಯಾವ ಕೆಲಸ ಆಗಬೇಕು ಅನ್ನೋದು ಅದನ್ನು ಮೊದಲು ಪ್ರಿಯಾರಿಟಿ ಕೊಡಿ, ಅಥವಾ ಯಾವುದನ್ನು ಮಾಡಬೇಕು ಅನ್ನೋದು ಅದಕ್ಕೆ ಪ್ರಿಯಾರಿಟಿನ ಕೊಡಿ. ಇದರಿಂದ ಕೂಡ ನಿಮಗೆ ಲೈಫು ಈಸಿ ಅಂತ ಅನಿಸುತ್ತೆ. ಇದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಇನ್ನು ಫಿಫ್ಟೀನ್ ಪಾಯಿಂಟ್ ಬಂದು sleep at ten P M. ಈಗ ತುಂಬ ಜನಕ್ಕೆ ಹತ್ತು ಗಂಟೆಗೆ ಮಲ್ಗೋದಿಕ್ಕಾಗಲ್ಲ, ಹನ್ನೊಂದು ಗಂಟೆಗೆ ಮಲ್ಕೊತೀರ. ಬೇಗ ಮಲಗಿ ಬೇಗ ಏಳೋದು ತುಂಬಾ ಒಳ್ಳೆಯ ಅಭ್ಯಾಸ. ಇವಾಗ ಹತ್ತು ಗಂಟೆಗೆ ಮಲ್ಕೊಂಡ್ರೆ ಐದು ಗಂಟೆಗೆ ಖಂಡಿತ ಏಳ್ಬೋದು. ಅದೇ ಹನ್ನೊಂದು ಗಂಟೆಗೆ ಮಲ್ಕೊಂಡ್ರೆ ಆರು ಗಂಟೆಗೆ ಕೂಡ ಖಂಡಿತ ಏಳ್ಬೋದು. ಇದು ನೀವು ಫಾಲೋ ಮಾಡೋದ್ರ ಮೇಲೆ ಹೋಗುತ್ತೆ. ಆದಷ್ಟು ಬೇಗ ಮಲಗಿ ಬೇಗ ಏಳೋದ್ರಿಂದ ಲೈಫ್ ಕೂಡ ಚೆನ್ನಾಗಿರುತ್ತೆ, ಹೆಲ್ತ್ ಕೂಡ ಚೆನ್ನಾಗಾಗುತ್ತೆ. ಇದನ್ನ ಫಾಲೋ ಮಾಡಿ. ಇನ್ನು ಸಿಕ್ಸ್ಟೀನ್ತ್ ಹ್ಯಾಬಿಟ್ ಬಂದು ಕ್ವಿಟ್ your bad habit. ಅಂದರೆ ನಿಮ್ಗೆ ಯಾವ್ಯಾವ ಬ್ಯಾಡ್ ಹ್ಯಾಬಿಟ್ಗಳಿದೆ ಅದನ್ನು ಕ್ವಿಟ್ ಮಾಡಿ. ಯಾವುದಾದ್ರೂ ಆಗಿರ್ಬೋದು, ಅದು ಡ್ರಿಂಕಿಂಗು, ಸ್ಮೋಕಿಂಗು ಅಥವಾ ಎಕ್ಸೆಟ್ರಾ. ಬ್ಯಾಡ್ ಹ್ಯಾಬಿಟ್ಗಳನ್ನ ಕ್ವಿಟ್ ಮಾಡಿ ಅದಕ್ಕೆ ಗುಡ್ ಹ್ಯಾಬಿಟ್ಸ್ಗಳನ್ನ ರೀಪ್ಲೇಸ್ ಮಾಡಿ. ಇದರಿಂದ ನಿಮಗೆ ಅದನ್ನು ತಿರ್ಗಾ ಮಾಡಬೇಕು ಅಂತ ಅನಿಸಲ್ಲ. ಸೊ ಬ್ಯಾಡ್ ಹ್ಯಾಬಿಟ್ಸ್ನ ರೀಪ್ಲೇಸ್ ವಿತ್ ಗುಡ್ ಹ್ಯಾಬಿಟ್ಸ್ ಮಾಡಿ. ನಿಮ್ಗಾಗ ಯಾವುದೇ ಥರ ಅದನ್ನು ಮತ್ತೆ ಮಾಡಬೇಕು ಅನಿಸಲ್ಲ.
ಇನ್ನು ಲಾಸ್ಟ್ ಸೆವೆಂಟೀನ್ ಪಾಯಿಂಟ್ ಬಂದು spend time with your family. ನಾವು ನಮ್ಮ ಜೀವನದಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡೋದು ಬಹುಮುಖ್ಯವಾಗಿರುತ್ತೆ. ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಬೋದು, ಎಷ್ಟೇ ದುಡ್ಡು ಮಾಡ್ಬೋದು, ಆದರೆ ಫ್ಯಾಮಿಲಿಗೆ ಟೈಮ್ ಕೊಟ್ಟಿಲ್ಲ ಅಂದರೆ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡೋದನ್ನು ಮಾತ್ರ ಮರಿಬೇಡಿ. ದಿನದಲ್ಲಿ ನೀವು ಎಲ್ಲ ಕೆಲಸಗಳನ್ನ ಮುಗಿಸಿ ಕೊನೆಗೆ ನಿಮ್ಮ ಉಳಿಯೋದು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದೇ ಆಗಿರುತ್ತೆ. ಆ ಟೈಮ್ನ ಕರೆಕ್ಟಾಗಿ ಸ್ಪೆಂಡ್ ಮಾಡಿ. ಅವ್ರ ಜೊತೆ ಚೆನ್ನಾಗಿದ್ದಷ್ಟು ನಿಮ್ಮ ಲೈಫು ಬೆಟರ್ ಆಗಿರುತ್ತೆ. ಸೊ ಪ್ಲೀಸ್ ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡೋದನ್ನ ಮಾತ್ರ ಮರಿಬೇಡಿ. ನಾನು ಹೇಳಿರ್ತಕ್ಕಂಥ ಇಷ್ಟು ಚಾಲೆಂಜ್ಗಳು ನಾನು ಮಾಡ್ತಿರೋ ಅಂಥದ್ದು. ಅದರಲ್ಲಿ ಒಂದನ್ನು ಮಾತ್ರ ಡೈಲಿ ಮಾಡೋಕ್ಕಾಗದೇ ಇದ್ದರೂ ವಾರದಲ್ಲಿ ನಾಲ್ಕೈದು ದಿನ ಖಂಡಿತ ಮಾಡೇ ಮಾಡ್ತೀನಿ. ಈ ಚಾಲೆಂಜ್ಗಳನ್ನ ಡೈಲಿ ನಾನು ಕೂಡ ಮಾಡ್ತೀನಿ. ಅದರಿಂದ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಈ ಚಾಲೆಂಜ್ಗಳನ್ನ ಹೇಳಿದ್ದೀನಿ. ಇದನ್ನ ತರ್ಟಿ ಡೇಸ್ ನೀವು ಮಾಡೋದ್ರಿಂದ ನಿಮ್ಮಲ್ಲಿ ನೀವು ಚೇಂಜಸ್ನ ನೋಡ್ಬೋದು. ಇದನ್ನ ತರ್ಟಿ ಡೇಸ್ ಮಾಡೋದ್ರಿಂದ ಖಂಡಿತ ನಿಮ್ಮ ಲೈಫ್ ಲಾಂಗ್ ಕೂಡ ತಗೊಂಡೋಗ್ತೀರಾ, ಯಾಕಂದರೆ ಅಷ್ಟು ಒಳ್ಳೇದಾಗುತ್ತೆ ಈ ಚಾಲೆಂಜ್ಗಳನ್ನ ನೀವು ಅಳವಡಿಸ್ಕೊಳ್ಳೋದ್ರಿಂದ. Improve yourself, not for others, just for yourself. ನಿಮ್ಮನ್ನ ನೀವು improve ಮಾಡ್ಕೊಳ್ಳಿ, ನಿಮಗೋಸ್ಕರ ನೀವು ಬದುಕಿ, ನಿಮಗೋಸ್ಕರ ನೀವು ಚೇಂಜ್ ಆಗಿ. ಇದನ್ನೆಲ್ಲ ಮಾಡೋದ್ರಿಂದ ಖಂಡಿತ ನಿಮ್ಮ ಫ್ಯಾಮಿಲಿ ಜೊತೆ ನೀವು ಚೆನ್ನಾಗಿ ಒಂದು ಲೈಫ್ ಲೀಡ್ನ ಮಾಡ್ತೀರಾ ಅಂತಲೇ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.